ಸ್ನೇಹಿತರೆ, ಮೊದಲಿಗೆ ಸಂಸ್ಥೆ ಹೆಸರು ಬಂದು Nuclear Power Corporation of India Limited ಅಂತ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಕೈಗಾ ಅನ್ನೋ ಪ್ರದೇಶದಲ್ಲಿ ಲೊಕೇಟ್ ಆಗಿರುತ್ತೆ. ಇದು ಸೆಂಟ್ರಲ್ ಗೌರ್ಮೆಂಟ್ ಕಂಪ್ನಿ ಆಗಿದ್ದು, ಸೆಂಟ್ರಲ್ ಗೌರ್ಮೆಂಟ್ ಅಂಡರಲ್ಲಿ ಬರ್ತಕ್ಕಂತಹ ಪಬ್ಲಿಕ್ ಸೆಕ್ಟರ್ ಕಂಪ್ನಿ ಆಗಿರುತ್ತೆ. ಸೊ ಸಂಸ್ಥೆ ತುಂಬ ಚೆನ್ನಾಗಿದೆ. ಇಲ್ಲಿ ಕೊಡುವಂತಹ ಫೆಸಿಲಿಟಿನ ಬೇರೆ ಎಲ್ಲೂ ಕೂಡ ಕೊಡೋದಿಲ್ಲ, ನೀವು ನಿರೀಕ್ಷೆ ಕೂಡ ಮಾಡೋಕ್ಕಾಗೋದಿಲ್ಲ. ಸೊ ಮೊದಲಿಗೆ ಅರ್ಜಿ ಹಾಕೋದಕ್ಕೆ ಇವಾಗ ಆಲ್ರೆಡಿ ಸ್ಟಾರ್ಟ್ ಆಗಿರುತ್ತೆ. ಅರ್ಜಿನ ಹಾಕಿರೋಂಥವ್ರು ವೀಡಿಯೋನ ಸ್ಕಿಪ್ ಮಾಡಿ, ಅರ್ಜಿನ ಹಾಕೋಕ್ಕೆ ಇಷ್ಟಪಡ್ತಾ ಇದ್ದಂಥವ್ರು ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಮೊದಲಿಗೆ ಅರ್ಜಿನ ಹಾಕೋದಕ್ಕೆ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಲಿಂಕನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿ ಹೋಗಿ ನೀವು ಅರ್ಜಿನ ಸಲ್ಲಿಸಿ. ಕೊನೆ ದಿನಾಂಕ ಬಂದು ಏಪ್ರಿಲ್ ಒಂದನೇ ತಾರೀಕು ಕೊನೆ ದಿನಾಂಕ ಆಗಿರುತ್ತೆ. ಅರ್ಜಿನ ಸಲ್ಲಿಸೋದಕ್ಕೆ ಇಂಟ್ರೆಸ್ಟ್ ಇರುವಂಥವ್ರು ಅಷ್ಟರೊಳಗಡೆ ನೀವು ಅರ್ಜಿನ ಸಲ್ಲಿಸಿ. ಮೊದಲಿಗೆ ಇಲ್ಲಿ ಬಿಟ್ಟಿರುವಂತಹ ಹುದ್ದೆಗಳ ಕುರಿತು ತಿಳ್ಕೊಳ್ಳೋಣ. So first scientific assistant B ಅಂತ. ಸೊ ಡಿಪ್ಲೊಮಾ ಮಾಡಿರುವಂಥವ್ರಿಗೆ ಇಲ್ಲಿ ನಲವತ್ತೈದು ಹುದ್ದೆಗಳು ಖಾಲಿ ಇರುತ್ತೆ. ಸೊ ಬ್ರಾಂಚ್ ವೈಸು ಇಲ್ಲಿ ವೇಕೆನ್ಸಿನ ಡಿವೈಡ್ ಮಾಡಿದ್ದಾರೆ. ಹಾಗೆಯೇ ನೆಕ್ಸ್ಟು ಕೂಡ category one ಸೈ ಸ್ಟೈಫೆಂಡಿ ಟ್ರೈನಿ ಸೈಂಟಿಫಿಕ್ ಅಸಿಸ್ಟೆಂಟ್ ಅಂತ. ಸೊ ಎಂಬತ್ತೆರಡು ಹುದ್ದೆಗಳಿರುತ್ತೆ. ಈ ಒಂದು ಎಂಬತ್ತೆರಡು ಹುದ್ದೆಗಳಿಗೂ ಕೂಡ ಇಲ್ಲಿ ಬ್ರಾಂಚ್ ವೈಸು ವೇಕೆನ್ಸಿಗಳನ್ನ ಡಿಫೈನ್ ಮಾಡಿ ಡಿಫ್ರೆನ್ಷಿಯೇಟ್ ಮಾಡಿರ್ತಾರೆ. ಹಾಗೆಯೇ category two stipended trainee technician ಅಂತ ಈ ಒಂದು ಹುದ್ದೆಗಳಿಗೆ ಇನ್ನೂರ ಇಪ್ಪತ್ತಾರನ್ನ ಕೊಟ್ಟಿದ್ದಾರೆ. ಈ ಇನ್ನೂರ ಇಪ್ಪತ್ತಾರು ಹುದ್ದೆಗಳಲ್ಲಿ ಆಪರೇಟರ್ ಅಂತ ಎಂಬತ್ತೆಂಟು, ಸೆಕೆಂಡ್ ಪಿ ಯು ಸಿ ಮಾಡಿರೋರಿಗೆ. ಮಿಕ್ಕಿರುವಂತಹ ಹುದ್ದೆಗಳು I T ಐನಲ್ಲಿ ಫಿಟರ್, ಟರ್ನರ್, ಎಲೆಕ್ಟ್ರಿಷಿಯನ್, so ಈ ಥರ ಕೋರ್ಸ್ಗಳನ್ನ ಮಾಡಿರುವಂಥವ್ರಿಗೆ ಹುದ್ದೆಗಳಾಗಿರುತ್ತೆ. ಹಾಗೆಯೇ ಅಸಿಸ್ಟೆಂಟ್ ಗ್ರೇಡ್ ಒನ್ ಅಂತ ಇಪ್ಪತ್ತೆರಡು ಹುದ್ದೆ, ಅಸಿಸ್ಟೆಂಟ್ ಗ್ರೇಡ್ ಒನ್ನಲ್ಲೇ ಫೈನಾನ್ಸ್ ಆ್ಯಂಡ್ ಅಕೌಂಟೆನ್ಸ್ ಅಂತ ನಾಲ್ಕು ಹುದ್ದೆ, ಹಾಗೆಯೇ ಸಿ ಆ್ಯಂಡ್ ಎಮ್ ಎಮ್ ಅಂತ ಹತ್ತು ಹುದ್ದೆಗಳು ಖಾಲಿ ಇರ್ತವೆ. ನರ್ಸಿ ಅಂತ ಒಂದು ಹುದ್ದೆ, ಹಾಗೆಯೇ ಟೆಕ್ನಿಷಿಯನ್ ಸಿ ಅಂತ ಒಂದು ಹುದ್ದೆಗಳು ಇಲ್ಲಿ ಖಾಲಿ ಇರ್ತವೆ. ಸ್ನೇಹಿತರೆ, ಮೊದಲಿಗೆ ಕ್ವಾಲಿಫಿಕೇಷನ್ ಬಗ್ಗೆ ತಿಳ್ಕೊಳ್ಳೋದಾದರೆ ಸೈಂಟಿಫಿಕ್ ಅಸಿಸ್ಟೆಂಟ್ ಬಿ ಅಂತ. ಸೊ ಇದಕ್ಕೆ ಡಿಪ್ಲೊಮಾ ಪಾಸ್ ಆಗಿರೋಂಥವ್ರು, ಸೊ ತ್ರೀ ಇಯರ್ಸ್ ಡಿಪ್ಲೊಮಾ ಮಾಡಿರುವಂಥವ್ರು ಪ್ಲಸ್ ನಿಮಗೆ ಅರವತ್ತು ಪರ್ಸೆಂಟ್ ಮಿನಿಮಮ್ ಸ್ಕೋರ್ ಇರೋ ಇರೋಂಥವ್ರು ಅರ್ಜಿನ ಸಲ್ಲಿಸ್ಬೋದು. ಅದೇ ನೀವೇನಾದರೂ ಸೆಕೆಂಡ್ ಪಿ ಯು ಸಿ ಮಾಡಿದ ನಂತರ two years lateral entry diploma ಮಾಡಿದರೂ ಕೂಡ ನೀವು ಅರ್ಜಿನ ಸಲ್ಲಿಸ್ಬೋದು. ಇನ್ ಕೇಸ್ ನೀವುಗಳೇನಾದರೂ I T I ಮಾಡಿದ ನಂತರ ಟೂ ಇಯರ್ಸ್ ಲ್ಯಾಟ್ರಲ್ ಎಂಟ್ರಿ ಮಾಡಿದರೆ ಸೊ ನೀವು ಅರ್ಜಿನ ಸಲ್ಲಿಸೋದಕ್ಕೆ ಬರೋದಿಲ್ಲ. ಕೇವಲ three years diploma plus second P U C ಆದಮೇಲೆ ಮಾಡಿರೋಂಥ ಲ್ಯಾಟ್ರಲ್ ಎಂಟ್ರಿ ಹುಡುಗರು ಮಾತ್ರ ಅರ್ಜಿನ ಸಲ್ಲಿಸೋದಕ್ಕೆ ಇಲ್ಲಿ ಅರ್ಹರಾಗಿರ್ತಾರೆ. ಸೊ ಸ್ನೇಹಿತರೆ, ಹಾಗೆಯೇ category one stipend trainee scientific assistant ಅಂತ ಇರೋ ಹುದ್ದೆಗಳು ಕೂಡ ಸೇಮೇನೆ. ಸೊ ತ್ರೀ ಇಯರ್ಸ್ ಡಿಪ್ಲೊಮಾ ಮಾಡಿರೋಂಥವ್ರು ಅಥವಾ ಪಿ ಯು ಸಿ ಆದ ನಂತರ ಲ್ಯಾಟ್ರಲ್ ಎಂಟ್ರಿ ಮಾಡಿರೋಂಥವ್ರು ಮಾತ್ರ ಅರ್ಜಿನ ಸಲ್ಲಿಸ್ಬೋದು. ಸೊ I T I ಆದ ನಂತರ ಅಪ್ಲಿಕೇಶನ್ ಹಾಕಿರೋ ಅರ್ಜಿನ ಸಲ್ಲಿಸುವಂಥವ್ರು ಅಥವಾ I T I ಆದ ನಂತರ ಡಿಪ್ಲೊಮಾ ಮಾಡಿರೋಂಥವ್ರು ಲ್ಯಾಟ್ರಲ್ ಎಂಟ್ರಿಲಿ ಅರ್ಜಿನ ಸಲ್ಲಿಸೋದಕ್ಕೆ ಬರೋದಿಲ್ಲ. ಸ್ನೇಹಿತರೆ, ಹಾಗೆಯೇ category two stipend trainee technician ಅಂತ. ಸೊ I T I ಮೇಲೆ ಬಿಟ್ಟಿರುವಂತಹ ಹುದ್ದೆಗಳಿಗೆ ನೀವು ಎಸ್ ಎಲ್ ಸಿನಲ್ಲಿ ನಿಮ್ಮ ಮ್ಯಾಥ್ಸು ಮತ್ತು ಸೈನ್ಸಲ್ಲಿ ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ತಲಾ ಆವ್ರೇಜು ಸ್ಕೋರ್ ಇರಬೇಕಾಗತ್ತೆ. ಸೊ ಮಿನಿಮಮ್ ಸೈನ್ಸಲ್ಲೂ ಐವತ್ತು ಪರ್ಸೆಂಟ್ ಇರಬೇಕು, ಮ್ಯಾಥ್ಸಲ್ಲೂ ಕೂಡ ಐವತ್ತು ಪರ್ಸೆಂಟ್ ಇರಬೇಕು. ಸೊ ನಂತರ ನಿಮ್ಮ I T ಐನಲ್ಲಿ ಏನಾದರೂ ನಿಮ್ಮದು ಕೋರ್ಸು ಟೂ ಇಯರ್ಸ್ಗಿಂತ ಕಮ್ಮಿ ಇದ್ದರೆ ಸೊ ನಿಮ್ಮ ಹತ್ರ ಒಂದು ವರ್ಷದ್ದು ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಇರಬೇಕು. ಸೊ ನೀವು ಏನಾದರೂ ಟೆಂತಲ್ಲಿ ಇಷ್ಟು ಸ್ಕೋರ್ನ ಮಾಡಿದ್ದು ನಿಮ್ಮ ಹತ್ರ two years I T I certificate ಇದೆ ಅಂದರೆ ನೀವು ಧೈರ್ಯವಾಗಿ ಅರ್ಜಿನ ಸಲ್ಲಿಸ್ಬೋದು. ಸ್ನೇಹಿತರೆ, ಹಾಗೆಯೇ ಸ್ಟೈಫೆಂಡ್ ಟ್ರೈನಿಂಗ್ ಟೆಕ್ನಿಷಿಯನಲ್ಲಿ ಆಪರೇಟರ್ ಅಂತ ಕೆಲ ಹುದ್ದೆಗಳು ಖಾಲಿ ಇರ್ತವೆ. ಎಂಬತ್ತೆಂಟೇನೋ ಖಾಲಿ ಇದೆ. ಈ ಒಂದು ಹುದ್ದೆಗಳಿಗೆ ಸೆಕೆಂಡ್ ಪಿ ಯು ಸಿನಲ್ಲಿ, ಸೊ ಟ್ವೆಲ್ತಲ್ಲಿ ಪಿ ಸಿ ಎಂ ಬಿ ಮಾಡಿರುವಂಥ ವಿದ್ಯಾರ್ಥಿಗಳು, ಸೊ ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ಗಳನ್ನ ಒಳಗೊಂಡಂತೆ ಪಿ ಯು ಸಿ ಮಾಡಿರೋಂಥವ್ರು ಅರ್ಜಿನ ಸಲ್ಲಿಸ್ಬೋದು. ಅದನ್ನು ಬಿಟ್ಟರೆ ಮಿಕ್ಕಿರೋಂಥವ್ರು ಆರ್ಟ್ಸು ಅಥವಾ ಕಾಮರ್ಸ್ ಮಾಡಿರೋಂಥ ಪಿ ಯು ಸಿ ವಿದ್ಯಾರ್ಥಿಗಳು ಅರ್ಜಿನ ಸಲ್ಲಿಸೋದಕ್ಕೆ ಬರೋದಿಲ್ಲ. ಹಾಗೆಯೇ Assistant Grade One H R F and A ಮತ್ತು ಸಿ ಆ್ಯಂಡ್ ಎಮ್ ಎಮ್ ಅಂತ ಇದೆ. ಸೊ ಈ ಒಂದು ಹುದ್ದೆಗಳಿಗೆ ಯಾವುದೇ ಒಂದು ಡಿಗ್ರಿ ಯಾವುದೇ ಒಂದು ಡಿಗ್ರಿನಲ್ಲಿ ಐವತ್ತು ಪರ್ಸೆಂಟ್ ಅಗ್ರಿಗೇಟ್ ಇರೋಂಥವ್ರು ಅರ್ಜಿನ ಸಲ್ಲಿಸ್ಬೋದು. ಸ್ನೇಹಿತರೆ, ಇನ್ನು ಸ್ಯಾಲ್ರಿ ಬಗ್ಗೆ ತಿಳ್ಕೊಳ್ಳೋದಾದರೆ, ಸೊ ಅಸಿಸ್ಟೆಂಟ್ ಗ್ರೇಡ್ ಒನ್ ಅವ್ರಿಗೆ, ಡಿಗ್ರಿ ಅವ್ರಿಗೆ <clears throat> ಮತ್ತು ಟೆಕ್ನಿಷಿಯನ್ ಸಿ ಅವ್ರಿಗೆ ಲೆವೆಲ್ ಫೋರ್ ಸ್ಯಾಲ್ರಿನ ಫಿಕ್ಸ್ ಮಾಡಿದ್ದಾರೆ. ಮೂವತ್ತೊಂಬತ್ತು ಸಾವಿರದ ಹದಿನೈದು ರೂಪಾಯಿ ಸ್ಟಾರ್ಟಿಂಗ್ ಸ್ಯಾಲ್ರಿ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಇದು ಎಚ್ ಆರ್ ಎನ ಮತ್ತು <clears throat> T A ಮತ್ತು ಎಚ್ ಆರ್ ಎನ ಇನ್ಕ್ಲೂಡ್ ಮಾಡಿದಾಗ ಇನ್ನೊಂದು ಹತ್ತರಿಂದ ಹದಿನೈದು ಸಾವಿರ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಹಾಗೆಯೇ ಸೈಂಟಿಫಿಕ್ ಅಸಿಸ್ಟೆಂಟ್ ಬಿ ಅಂತ ಮೂವತ್ತೈದು ಸಾವಿರದ ನಾನ್ನೂರು ಬೇಸಿಕ್ ಫಿಕ್ಸ್ ಮಾಡಿದ್ದಾರೆ. ಸೊ ಗ್ರಾಸ್ ಐವತ್ನಾಲ್ಕು ಸಾವಿರ ಫಿಕ್ಸ್ ಮಾಡಿದ್ದಾರೆ. ಅದು ಕೂಡ ಎಚ್ ಆರ್ ಎ ಮತ್ತು ಟಿ ಎನ ಆ್ಯಡ್ ಮಾಡಿದಾಗ ಮತ್ತು ಅಲ್ಲಿ ಸಿಗುವಂಥ ಅಲವೆನ್ಸಸ್ನ ಆ್ಯಡ್ ಮಾಡಿದಾಗ ಸೊ ಒಂದು ಏಯ್ಟಿ ಕೆ ತನಕ ನಿಮಗೆ ಸ್ಯಾಲ್ರಿ ಹೋಗುತ್ತೆ. ಸ್ನೇಹಿತರೆ, ಇನ್ನು ಸ್ಟೈಫೆಂಡ್ ಟ್ರೈನಿ ಅಂತ ಅರ್ಜಿನ ಯಾರ್ಯಾರು ಸಲ್ಲಿಸ್ತೀರಾ, ಇವರಿಗೆ ಸ್ಯಾಲ್ರಿ ಪ್ಯಾಟರ್ನ್ ಬೇರೆ ಇರುತ್ತೆ. ಯಾಕೆಂದರೆ ಇವರಿಗೆ ಟ್ರೈನಿಂಗ್ ಇರುತ್ತೆ. ಟ್ರೈನಿಂಗ್ ಆದ ನಂತರ ಸ್ಯಾಲ್ರಿನ ಫಿಕ್ಸ್ನ ಮಾಡ್ತಾರೆ. ಸೊ ಡಿಪ್ಲೊಮಾ ಮೇಲೆ ಟ್ರೈನಿ ಅಂತ ಸೇರ್ಕೊಳ್ಳೋರಿಗೆ ಒಂದು ವರ್ಷ ಆರು ತಿಂಗಳು ಟ್ರೈನಿಂಗ್ ಇರುತ್ತೆ. ಸೊ ಒಂದು ವರ್ಷ ಆರು ತಿಂಗಳು ಟ್ರೈನಿಂಗ್ ಇರುತ್ತೆ. ಒಂದು ವರ್ಷ ಟೈಮ್ ಪೀರಿಯಡ್ನಲ್ಲಿ ಇಪ್ಪತ್ನಾಲ್ಕು ಸಾವಿರ ಸಂಬಳ ಕೊಡ್ತಾರೆ. ನೆಕ್ಸ್ಟು ಸಿಕ್ಸ್ ಮಂತ್ಸಲ್ಲಿ ಇಪ್ಪತ್ತಾರು ಸಾವಿರ ಕೊಡ್ತಾರೆ. ಸೊ ಎರಡನೇ ವರ್ಷದಲ್ಲಿ ನಿಮಗೆ ಪರ್ಮನೆಂಟ್ ಅಬ್ಸಾರ್ಪ್ಷನ್ ಆಗುತ್ತೆ. ಆವಾಗ ಮೂವತ್ತೈದು ಸಾವಿರದ ನಾನ್ನೂರು ಬೇಸಿಕ್ನ ಫಿಕ್ಸ್ ಮಾಡಿ ಐವತ್ನಾಲ್ಕು ಸಾವಿರದ ನೂರ ಅರವತ್ತೆರಡು. ಸೊ ಇದು ವಿತೌಟ್ ಎಚ್ ಆರ್ ಎ ಮತ್ತು ಟಿ ಎ. ಸೊ ಅಂದರೆ ಒಂದು ಏಯ್ಟಿ ಕೆ ತನಕ ನಿಮಗೆ ಇಲ್ಲಿ ಸ್ಯಾಲ್ರಿ ಸಿಗುತ್ತೆ. ಅದೇ I T I ಮೇಲೆ ಅಪ್ಲಿಕೇಶನ್ ಹಾಕೋರಿಗೆ ಮೊದಲನೇ ವರ್ಷ ಇಪ್ಪತ್ತು ಸಾವಿರ, ಎರಡನೇ ವರ್ಷ ಇಪ್ಪತ್ತೆರಡು ಸಾವಿರ ಇರುತ್ತೆ. ಸೊ ಟೂ ಇಯರ್ಸ್ ಆದಮೇಲೆ ನಿಮಗೆ ನಿಮಗೆ ಅಪಾಯಿಂಟ್ಮೆಂಟ್ನ ಕೊಟ್ಟ ನಂತರ ನಿಮಗೆ ಮೂವತ್ತ್ಮೂರು ಸಾವಿರ ಅಂತ ಇಲ್ಲಿ ಟೋಟಲ್ ಗ್ರಾಸ್ ಮೆನ್ಷನ್ ಮಾಡಿದ್ದಾರೆ. ಸೊ ಎಲ್ಲ ಥರ ಅಲವೆನ್ಸ್ನ ಇನ್ಕ್ಲೂಡ್ ಮಾಡಿದಾಗ ಒಂದು ಫಾರ್ಟಿ ಫೈಯಿಂದ ಫಿಫ್ಟಿ ಕೆ ತನಕ ಸ್ಟಾರ್ಟಿಂಗ್ ಸ್ಯಾಲ್ರಿನೇ ಮೂರನೇ ವರ್ಷ ನಿಮಗೆ ಸಿಗ್ತಾ ಹೋಗುತ್ತೆ. ಗೆಳೆಯರೆ, ಏಜ್ ಲಿಮಿಟ್ ಬಗ್ಗೆ ತಿಳ್ಕೊಳ್ಳೋದಾದರೆ ಸೈಂಟಿಫಿಕ್ ಅಸಿಸ್ಟೆಂಟ್ ಡಿಪ್ಲೊಮಾ ಮೇಲೆ ಡೈರೆಕ್ಟಾಗಿ ಅರ್ಜಿನ ಸಲ್ಲಿಸುವಂಥವ್ರಿಗೆ ಹದಿನೆಂಟರಿಂದ ಮೂವತ್ತು ವರ್ಷ ಇರುತ್ತೆ. ಸೊ ಅದೇ ನೀವೇನಾದರೂ ಸ್ಟೈಫೆಂಡ್ರಿ ಟ್ರೈನಿ ಅಂತ ಡಿಪ್ಲೊಮಾ ಮೇಲೆ ಅರ್ಜಿನ ಸಲ್ಲಿಸುವಂಥವ್ರಿಗೆ ಹದಿನೆಂಟರಿಂದ ಇಪ್ಪತ್ತ ಐದು ವರ್ಷ ಇರುತ್ತೆ. ಅದೇ ನೀವುಗಳೇನಾದರೂ, ನಾನು ಹೇಳ್ತಾ ಇರೋದು ಜನರಲ್ ಅವ್ರಿಗೆ, ಒ ಬಿ ಸಿ ಮತ್ತು ಎಸ್ ಸಿ ಎಸ್ ಟಿ ಅವ್ರಿಗೆ ಮೀಸಲಾತಿ ಅಥವಾ ಏಜ್ ರಿಲ್ಯಾಕ್ಸೇಷನ್ ಇದ್ದೇ ಇರುತ್ತೆ. So category two I T I ಮೇಲೆ ಅಥವಾ ಪಿ ಯು ಸಿ ಮೇಲೆ ಅಪ್ಲಿಕೇಶನ್ ಹಾಕೋರಿಗೆ ಹದಿನೆಂಟರಿಂದ ಇಪ್ಪತ್ನಾಲ್ಕು ಇರುತ್ತೆ. ಸೊ ಇದು ಜನರಲ್ ಅವ್ರಿಗೆ. ಒ ಬಿ ಸಿ ಅವ್ರಿಗೆ ಇಲ್ಲಿ ಕೊಟ್ಟಿರುವಂತಹ ಡೇಟ್ನಲ್ಲಿ ಪ್ಲಸ್ ಮೂರು ವರ್ಷ ಇರುತ್ತೆ. ಅದೇ ಎಸ್ ಸಿ ಎಸ್ ಟಿ ಆದರೆ ಪ್ಲಸ್ ಐದು ವರ್ಷ ಇಲ್ಲಿ ಇರುತ್ತೆ. ಸ್ನೇಹಿತರೆ, ಹಾಗೆಯೇ ನರ್ಸ್ ಎ ಅನ್ನೋ ಹುದ್ದೆಗಳಿಗೆ ಮೂವತ್ತು ವರ್ಷ, ಟೆಕ್ನಿಷಿಯನ್ ಸಿ ಅನ್ನೋರಿಗೆ ಇಪ್ಪತ್ತೈದು ವರ್ಷ ತನಕನೂ ಇಲ್ಲಿ <clears throat> apply ಮಾಡೋದಕ್ಕೆ ಅವಕಾಶನ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇನ್ನು ಸೆಲೆಕ್ಷನ್ ಪ್ರೊಸೆಸ್ ಯಾವ ಥರ ಇರುತ್ತೆ ಅಂದರೆ ಡಿಪ್ಲೊಮಾ ಮೇಲೆ ಅಪ್ಲಿಕೇಶನ್ ಹಾಕೋರಿಗೆ online examination plus personal interview ಇರುತ್ತೆ.
ಅದೇ ನೀವು ಪಿ ಯು ಸಿ ಮೇಲೆ ಅಪ್ಲಿಕೇಶನ್ ಹಾಕೋರಿಗೆ ಕೇವಲ ರಿಟನ್ ಟೆಸ್ಟ್ ಮಾತ್ರ ಇರುತ್ತೆ. ಅದರಲ್ಲಿ ಪ್ರಿಲಿಮಿನರಿ ಮತ್ತು ಅಡ್ವಾನ್ಸ್ ಅಂತ ಎರಡು ಥರ ಪೇಪರ್ ಇರುತ್ತೆ. ಅದೇ ನೀವು I T I ಮೇಲೆ ಅಪ್ಲಿಕೇಶನ್ ಹಾಕ್ತೀರಾ ಅಂದರೆ ನಿಮಗೆ ಪ್ರಿಲಿಮಿನರಿ ಟೆಸ್ಟು ಮತ್ತು ಅಡ್ವಾನ್ಸ್ ಟೆಸ್ಟು ಮತ್ತು ಸ್ಕಿಲ್ ಟೆಸ್ಟು ಇರುತ್ತೆ. ಸೊ ಡಿಗ್ರಿ ಡಿಗ್ರಿ ಮೇಲೆ ಅಪ್ಲೈ ಮಾಡೋರ್ಗೂ ಕೂಡ ಪ್ರಿಲಿಮಿನರಿ ಮತ್ತು ಅಡ್ವಾನ್ಸು ಮತ್ತು ಸ್ಕಿಲ್ ಟೆಸ್ಟು ಮೂರು ಕೂಡ ಇರುತ್ತೆ. ಸ್ನೇಹಿತರೆ, ಸ್ಟೈಫಂಡ್ ಟ್ರೈನಿಂಗ್ ಕ್ಯಾಟಗರಿಲಿ ಅಪ್ಲಿಕೇಶನ್ ಹಾಕೋರಿಗೆ ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ನಲ್ಲಿ ಕೇಳಿದ್ದಾರೆ. ಸೊ ಮಿನಿಮಮ್ಮು ಡಿಪ್ಲೊಮಾ ಮೇಲೆ ಅಪ್ಲೈ ಮಾಡೋವಂಥವ್ರಿಗೆ ಒನ್ ಸಿಕ್ಸ್ಟಿ ಸೆಂಟಿಮೀಟರ್ ಹೈಟ್ ಇರಬೇಕು. ಸೊ I T I ಮೇಲೆ ಅಪ್ಲೈ ಮಾಡೋರ್ಗೂ ಕೂಡ ಒನ್ ಸಿಕ್ಸ್ಟಿ ಸೆಂಟಿಮೀಟರ್ ಹೈಟ್ ಇರಬೇಕು. ಮಿನಿಮಮ್ ವೇಟು ನಲ್ವತ್ತೈದು ಪಾಯಿಂಟ್ ಐದು K G I T I ಮೇಲೆ ಹಾಕೋರ್ಗೂ ಅಷ್ಟೇ ಇರಬೇಕು. ಡಿಪ್ಲೊಮಾ ಮೇಲೆ ಹಾಕೋರ್ಗೂ ಕೂಡ ಮಿನಿಮಮ್ ಹೈಟು ನ ಒನ್ ಸಿಕ್ಸ್ಟಿ ಸೆಂಟಿಮೀಟರ್ ಇರಬೇಕು. ಮಿನಿಮಮ್ ವೆಯ್ಟು ನಲ್ವತ್ತೈದು ಪಾಯಿಂಟ್ ಐದು ಕೆ ಜಿ ಇರಬೇಕಾಗತ್ತೆ. ಸ್ನೇಹಿತರೆ, ಇನ್ನು ಅಪ್ಲಿಕೇಶನ್ ಫೀಸ್ ಬಗ್ಗೆ ತಿಳ್ಕೊಳ್ಳೋದಾದರೆ, ಸೊ ಡಿಪ್ಲೊಮಾ ಮೇಲೆ ಅಪ್ಲಿಕೇಶನ್ ಹಾಕೋಂಥವ್ರು ಮತ್ತು ನರ್ಸ್ ಕ್ಯಾಟಗರಿಗೆ ಅಪ್ಲಿಕೇಶನ್ ಹಾಕೋಂಥವ್ರಿಗೆ ನೂರ ಐವತ್ತು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಅದನ್ನು ಬಿಟ್ಟು ಮಿಕ್ಕಿರುವಂತಹ ಡಿಗ್ರಿ ಕ್ಯಾಂಡಿಡೇಟ್ಗಳು ಮತ್ತು I T I ಕ್ಯಾಂಡಿಡೇಟ್ಗಳಿಗೆ ಅರ್ಜಿನ ಸಲ್ಲಿಸುವಂಥವ್ರಿಗೆ ನೂರು ರೂಪಾಯಿಗಳ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಸೊ ಇದು ಕೂಡ ಎಸ್ ಸಿ, ಎಸ್ ಟಿ ಮತ್ತು ಪಿ ಡಬ್ಲ್ಯೂ ಡಿ ಅವ್ರಿಗೆ, ಹಾಗೆಯೇ ಫೀಮೇಲ್ ಕ್ಯಾಂಡಿಡೇಟ್ಗಳಿಗೆ, ಹಾಗೆಯೇ ಎನ್ ಪಿ ಸಿ ಎಲ್ಲಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಎಂಪ್ಲಾಯೀಸ್ ಮಕ್ಕಳುಗಳಿಗೆ ಅರ್ಜಿನ ಸಲ್ಲಿಸೋದಕ್ಕೆ ಯಾವುದೇ ರೀತಿ ಫೀಸ್ನ ಪೇ ಮಾಡಿರ್ತೀರ ಇರೋದಿಲ್ಲ. ಇವರಿಗೆ ಕಂಪ್ಲೀಟಾಗಿ ಫ್ರೀ ಇರುತ್ತೆ. ಸ್ನೇಹಿತರೆ, ಕೊನೆಯದಾಗಿ ಅಪ್ಲಿಕೇಶನ್ ಹಾಕೋದಕ್ಕೆ ದಿನಾಂಕ ಹನ್ನೆರಡನೇ ತಾರೀಕಿಂದನೇ ಸ್ಟಾರ್ಟ್ ಆಗಿದೆ. ಕೊನೆ ದಿನಾಂಕ ಬಂದು ಏಪ್ರಿಲ್ ಒಂದನೇ ತಾರೀಕು ಆಗಿರುತ್ತೆ. ಸೊ ಇನ್ನೂ ಟೆನ್ ಡೇಸ್ ಟೈಮ್ ಇದೆ. ಅಷ್ಟರೊಳಗಡೆ ನೀವು ಅರ್ಜಿನ ಸಲ್ಲಿಸಿ. ಸೊ ಫೀಸು ನೂರು ರೂಪಾಯಿ ಇರುತ್ತೆ. ಹುಡುಗರಿಗೆ ಮಾತ್ರ ಇರುತ್ತೆ. ಜನರಲ್ ಕ್ಯಾಟಗರಿ ಅವ್ರಿಗೆ ಮತ್ತು ಒ ಬಿ ಸಿ ಕ್ಯಾಟಗರಿ ಅವ್ರಿಗೆ ಮತ್ತು ಇ ಡಬ್ಲ್ಯೂ ಎಸ್ ಕ್ಯಾಟಗರಿಯಲ್ಲಿ ಬರ್ತಕ್ಕಂತಹ ಹುಡುಗರುಗಳಿಗೆ ಮಾತ್ರ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಇನ್ನು ಲೇಡೀಸ್ ಅಥವಾ ಗರ್ಲ್ಸ್ಗೆ, ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಗಳಿಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ, ಕಂಪ್ಲೀಟಾಗಿ ನಿಲ್ಲಾಗಿರುತ್ತೆ. ಸ್ನೇಹಿತರೆ, ಈ ಒಂದು ನೋಟಿಫಿಕೇಶನ್ ಕುರಿತು ಏನೇ ಡೌಟ್ ಇದ್ದರೂ, ಸಣ್ಣ ಪುಟ್ಟ ಡೌಟ್ಸು, ಸೊ ನಾನು ನಮಗೆ ಏನೇ ಕಾಮೆಂಟ್ ಮಾಡಿ, ನಾವೇ ರಿಪ್ಲೈ ಮಾಡಿ ನಿಮ್ಮ ಡೌಟ್ಸ್ನ ಸಾಲ್ವ್ ಮಾಡ್ತೀವಿ. ಸೊ ಕಾಂಪ್ಲಿಕೇಟೆಡ್ ಡೌಟ್ಸ್ ಏನಾದರೂ ಇದ್ದರೆ ಇಲ್ಲಿ ಕೊಟ್ಟಿರೋಂಥ ಲಿಂಕ್ನ ಯೂಸ್ ಮಾಡಿ. ಸೊ ಅಲ್ಲಿ ಎಫ್ ಎ ಕ್ಯೂಗಳಿರುತ್ತೆ. ಸೊ ಆ ಎಫ್ ಎ ಕ್ಯೂಗಳಲ್ಲೇ ನಿಮ್ಮ ಡೌಟ್ಸ್ಗೆಲ್ಲ ಆನ್ಸರು ಸಿಕ್ಬಿಡುತ್ತೆ ಅಂತ ಹೇಳ್ತಾ, ಸೊ ಏನೇ ಡೌಟ್ಸ್ ಇದ್ದರೂ ಕಾಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀವಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ good luck, all the best.